ಹಾಯ್ ಫ್ರೆಂಡ್ಸ್, ಈ ಐದು ರಾಶಿಯವರು ತುಂಬಾ ಬುದ್ಧಿವಂತರು ಮತ್ತು ಮಾತೆಯವರ ಬಂಡವಾಳ ಆಗಿರುತ್ತದೆ. ಹೌದು, ಇರುವಂಥ 12 ರಾಶಿಗಳಲ್ಲಿ ಈ ಐದು ರಾಶಿಯವರಿಗೆ ಬುದ್ಧಿವಂತಿಕೆ ಜಾಸ್ತಿ ಇರುತ್ತದೆ. ಇವರ ಒಂದು IQ level ತುಂಬಾ ಜಾಸ್ತಿ ಆಗಿರುತ್ತದೆ. ಹಾಗಾದರೆ ಬುದ್ಧಿವಂತ ರಾಶಿಗಳಲ್ಲಿ ಈ ಐದು ರಾಶಿಯವರು ತುಂಬಾ ಜಾಣರಂತಲೇ ಹೇಳಬಹುದು. ಹಾಗಾದರೆ ಆ ರಾಶಿಗಳು ಯಾವುವು ಅಂತ ಹೇಳಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಖಂಡಿತ ಇದರಲ್ಲಿ ನಿಮ್ಮ ರಾಶಿ ಕೂಡ ಇದ್ದೇ ಇರುತ್ತದೆ. ಯಾವುದನ್ನು ನಮಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಹೌದು, ಮೊದಲಾಗಿ ನೋಡೋದಾದರೆ ಮಿಥುನ ರಾಶಿ. ನಿಮ್ಮ ರಾಶಿಯ ಅಧಿಪತಿ ಬುಧ ಗ್ರಹ ಆಗಿರೋದ್ರಿಂದ ಈ ರಾಶಿಯವರನ್ನು ಬುದ್ಧಿವಂತರು ಅಂತ ಹೇಳಿ ಕರಿತೀವಿ. ಈ ರಾಶಿಯವರು ತುಂಬಾನೇ ತರ್ಕಬದ್ಧರು ಆಗಿರುತ್ತಾರೆ. ಯಾವುದೇ ಒಂದು ಕೆಲಸ ಕೈಗೆ ತೆಗೆದುಕೊಂಡರೂ ಅದರಲ್ಲಿ ಯಶಸ್ಸನ್ನು ಕಾಣುವವರೆಗೆ ಇವರು ಬಿಡುವುದಿಲ್ಲ. ಇವರು ದೇಹ ಬಲಕ್ಕಿಂತ ಬುದ್ಧಿಬಲದ ಮೇಲೆ ಹೆಚ್ಚಿಗೆ ನಂಬಿಕೆ ಇಟ್ಟಿರುತ್ತಾರೆ ಮತ್ತು ತಿಳಿದುಕೊಳ್ಳುವ ಹಂಬಲ ಇವರಲ್ಲಿ ಜಾಸ್ತಿ ಇರುತ್ತದೆ. ಕಮ್ಯುನಿಕೇಷನ್ ಸ್ಕಿಲ್ ಇವರಲ್ಲಿ ಜಾಸ್ತಿ ಇರುವುದರಿಂದ ಮಾತಿನಿಂದಲೇ ಎಲ್ಲವನ್ನೂ ನಿಭಾಯಿಸುತ್ತಾರೆ. ಮಾತಿನಿಂದಲೇ ಎಲ್ಲವನ್ನು ಪಡೆದುಕೊಳ್ಳುವ ಶಕ್ತಿ ಇವರಿಗೆ ಇರುತ್ತದೆ. ಇನ್ನು ಎರಡನೆಯ ಅದೃಷ್ಟವಂತ ರಾಶಿ ಯಾವುದೆಂದರೆ ಕನ್ಯಾ ರಾಶಿ. ಈ ರಾಶಿಯ ಅಧಿಪತಿ ಬುಧ ಗ್ರಹ. ಇವರ ಒಂದು IQ level ತುಂಬಾ ಚೆನ್ನಾಗಿ ಇರುತ್ತದೆ. ಇವರಿಗೆ ಹಣವನ್ನು ಹೇಗೆ ದುಡಿಮೆ ಮಾಡಬೇಕು ಅಂತ ಒಂದು ಕಲೆ ಇವರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತದೆ. ಇವರ ಒಂದು ಯೋಚನೆ ಶಕ್ತಿ ತುಂಬಾ ಚೆನ್ನಾಗಿರುತ್ತದೆ. ಇವರ ಮಾತಿನಿಂದ ಎದುರಿಸಲು ವ್ಯಕ್ತಿನೂ ತುಂಬ ಬ್ರೈನ್ ವಾಶ್ ಮಾಡ್ತಾರೆ. ಹೌದು, ಇವರ ಮಾತಿನಿಂದಲೇ ಎದುರಿಗಿರುವ ವ್ಯಕ್ತಿಯನ್ನು ತುಂಬಾ ಚೆನ್ನಾಗಿ ಬ್ರೈನ್ ವಾಶ್ ಮಾಡ್ತಿರ್ತಾರೆ. ಎಂತಹ ವ್ಯಕ್ತಿಯನ್ನಾದರೂ ಸಹ ಕನ್ವಿನ್ಸ್ ಮಾಡಿ ಇವರು ವಾದ ವಿವಾದಗಳಲ್ಲಿ ಇವರು ಗೆಲ್ತಾರೆ. ಇವರ ಒಂದು IQ level ಹೇಗಿರುತ್ತೆ ಅಂದರೆ ಟೆಕ್ನಾಲಜಿ ರಿಲೇಟೆಡ್ ಫೀಲ್ಡಲ್ಲಿ ಇವರಿಗೆ ಒಳ್ಳೆಯ ಭವಿಷ್ಯವಿದೆ. ಇನ್ನು ಮೂರನೆಯ ಬುದ್ಧಿವಂತ ರಾಶಿ ಯಾವುದಂದರೆ ವೃಶ್ಚಿಕ ರಾಶಿ. ಈ ರಾಶಿಯ ಅಧಿಪತಿ ಮಂಗಳ ಗ್ರಹ ಆಗಿರೋದರಿಂದ ಇವರಿಗೆ ಹೆಚ್ಚು ಆತ್ಮವಿಶ್ವಾಸ ಜಾಸ್ತಿ ಇರುತ್ತದೆ. ಇವರು ಲಾಜಿಕಲ್ ಮತ್ತು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ತಾರೆ. ಹಾಗಾಗಿ ಇವರು ಮಾಡುವಂತಹ ಎಲ್ಲ ಕೆಲಸಗಳು ಇವರಿಗೆ ಯಶಸ್ಸನ್ನು ತಂದುಕೊಡುತ್ತದೆ. ಯಾವ ಕ್ಷೇತ್ರದಲ್ಲಾದರೂ ಇವರು ಸಹ ಆತ್ಮವಿಶ್ವಾಸದಿಂದ ಗೆಲುವನ್ನು ಸಾಧಿಸುತ್ತಾರೆ. ಬಹಳ ಸುಲಭವಾಗಿ ಎಲ್ಲರ ಮನಸ್ಸನ್ನು ಗೆಲ್ಲುತ್ತಾರೆ ಮತ್ತು ಚಿಕ್ಕ ವಯಸ್ಸಿನಲ್ಲಿಯೇ ಅತಿದೊಡ್ಡ ಸಾಧನೆಯನ್ನು ಇವರು ಮಾಡುತ್ತಾರೆ. ಎಲ್ಲವೂ ಕೂಡ ಮಾತಿನಿಂದಲೇ ಇವರು ಗೆಲ್ಲುತ್ತಾರೆ. ಇನ್ನು ನಾಲ್ಕನೆಯ ಬುದ್ಧಿವಂತ ರಾಶಿ ಯಾವುದಂದರೆ ಮಕರ ರಾಶಿ. ಮಕರ ರಾಶಿಯ ಅಧಿಪತಿ ಶನಿಗ್ರಹ. ಇವರು ತುಂಬಾನೇ ಬುದ್ಧಿವಂತರು ಆಗಿರುತ್ತಾರೆ ಹಾಗೂ ಎಲ್ಲದೂ ಕೂಡ ಯೋಚನೆ ಮಾಡಿ ಮಾತನಾಡುತ್ತಾರೆ. ಇವರು ಕೂಡ ದೇಹ ಬಲಕ್ಕಿಂತ ಬುದ್ಧಿಬಲದಲ್ಲೇ ಇವರು ಎಲ್ಲವನ್ನು ಸಾಧಿಸುತ್ತಾರೆ. ಯಾವುದೇ ಒಂದು ಮಾತನಾಡುವಾಗ ಯೋಚನೆ ಮಾಡಿ ಮಾತನಾಡುತ್ತಾರೆ. ಇನ್ನು ಐದನೆಯ ಬುದ್ಧಿವಂತ ರಾಶಿ ಅಂದರೆ ಕುಂಭರಾಶಿ. ಕುಂಭರಾಶಿಯ ಅಧಿಪತಿ ಶನಿಗ್ರಹ ಆಗಿರೋದ್ರಿಂದ ಇವರಿಗೆ ಬುದ್ಧಿಬಲಕ್ಕಿಂತ ಜೀವನದಲ್ಲಿ ಮಾತಿನ ಬಲ ತುಂಬಾ ಚೆನ್ನಾಗಿರುತ್ತದೆ. ಮತ್ತು ಇನ್ನು ಸ್ವತಂತ್ರ ಪ್ರಿಯರು ಆಗಿರುತ್ತಾರೆ. ಮತ್ತು ಇವರು ದೇಹ ಬಲಕ್ಕಿಂತ ಹೆಚ್ಚಿನದಾಗಿ ಬುದ್ಧಿಬಲವನ್ನು ನಂಬಿರುತ್ತಾರೆ. ಇವರ ಒಂದು ಮಾತಿನ ಸ್ಕಿಲ್ಲಿಂದಲೇ ಇವರಿಗೆ ಹೇಗೆ ಹಣ ಸಂಪಾದನೆ ಮಾಡಬೇಕು ಅಂತ ಹೇಳಿ ಗೊತ್ತಿರುತ್ತದೆ. ಇವರು ದೇಹವನ್ನು ದಂಡಿಸದೆ ಮಾತಿನಿಂದಲೇ ಹಣವನ್ನು ಸಂಪಾದನೆ ಮಾಡ್ತಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಅಪ್ಲೋಡ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Finally, thanks for watching friends.